ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ದಪ್ಪ ಅವಲಕ್ಕಿ ಮತ್ತೆ ಚಿರೋಟಿ ರವೆ ಬಳಸಿ Instant ಪಡ್ಡು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಅಂದ್ರೆ ಮೊದಲೇ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು ಅಂತೇನಿಲ್ಲ. ಸಡನ್ನಾಗಿ ಯಾರೋ ನೆಂಟರು ಬಂದ್ರು, ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಿಗೆ ಕೊಡಬೇಕು, ಏನ್ ಮಾಡೋದು ಅನ್ನುವಂತಹ ಒಂದು ಸಂದರ್ಭದಲ್ಲಿ ಈ ಪಡ್ಡನ್ನ ಕೂಡಲೇ ಮಾಡಬಹುದು. ಕ್ರಿಸ್ಪಿಯಾಗಿ ಅಂದ್ರೆ ಗರಿ ಗರಿಯಾಗಿ ರುಚಿ ರುಚಿಯಾಗಿರುತ್ತೆ. ಚಾತುರ್ಮಾಸ ಆರಂಭ ಆಗ್ತಾ ಇದೆ, ಹಬ್ಬಗಳು ಬರ್ತಾ ಇದೆ. ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಳಸದೆ ಹೇಗೆ ಮಾಡ್ಬೋದು ವಿಧ ವಿಧವಾದ ತಿಂಡಿಗಳನ್ನ ಅನ್ನೋದ್ರಲ್ಲಿ ಇದು ಕೂಡ ಒಂದು. ಅಂದ್ರೆ ಅಕ್ಕಿ ಪದಾರ್ಥ ಮತ್ತೆ ಅಕ್ಕಿ ಹಿಟ್ಟಿನಿಂದ ಮಾಡಿದ ಕೆಲವು ಪದಾರ್ಥಗಳನ್ನ ನಾವು ಒಪ್ಪತ್ತು ಮಾಡೋ ದಿನ, ಕೆಲವೊಂದು ಹಬ್ಬಗಳ ದಿನ ಬಳಸೋದಿಲ್ಲ. ಅಂತಹ ದಿನಗಳಲ್ಲಿ ಈ ಪಡ್ಡು ತುಂಬಾನೇ ಉಪಯುಕ್ತ ಅಂತ ಹೇಳ್ಬಹುದು. ಹಾಗಿದ್ರೆ ತಡ ಮಾಡೋದು ಯಾಕೆ? ರವೆ ಮತ್ತೆ ಅವಲಕ್ಕಿಯನ್ನ ಬಳಸಿ ನಾವು ಪಡ್ಡು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದು ಎಷ್ಟು ಸುಲಭವೋ ಅಷ್ಟೇ ರುಚಿಕರ ತಿಂಡಿ ಕೂಡ ಹೌದು. ಮೊದಲಿಗೆ ಬೇಕಾದಂತಹ ಸಾಮಗ್ರಿಗಳು: ದಪ್ಪ ಅವಲಕ್ಕಿ, ಮೀಡಿಯಂ ಅವಲಕ್ಕಿ ಬೇಡ, ದಪ್ಪ ಅವಲಕ್ಕಿ ತಗೊಳ್ಳಿ 1/4 ಕೆಜಿ. ಚಿರೋಟಿ ರವೆ ಅಥವಾ ಬೆಂಗಳೂರು ರವೆ ಯಾವುದಾದ್ರೂ ಪರವಾಗಿಲ್ಲ, 100 ಗ್ರಾಮಷ್ಟು. ಒಂದು ಜಾಮೂನ್ ಕಪ್ಪಷ್ಟು ಮೊಸರು ಮತ್ತೆ ಉಪ್ಪು ರುಚಿಗೆ. ಕ್ಯಾರೆಟ್ ತುರಿ ಅರ್ಧ ಬೌಲು, ಹಸಿ ಮೆಣಸಿನ್ಕಾಯಿ ಪೇಸ್ಟು 1 ಚಮಚ, ಹಸಿ ಶುಂಠಿ ತುರಿ ಅರ್ಧ ಚಮಚ, 1/4 ಚಮಚ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೊದಲಿಗೆ ದಪ್ಪ ಅವಲಕ್ಕಿಯನ್ನ ಚೆನ್ನಾಗಿ ತೊಳ್ಕೊಳ್ಳಿ, ರವೆನೂ ಹಾಕಿ ತೊಳ್ಕೊಳ್ಳಿ, ಪರವಾಗಿಲ್ಲ. ನಂತರ ಒಂದು ಮಿಕ್ಸಿಂಗ್ ಬೌಲಲ್ಲಿ ದಪ್ಪ ಅವಲಕ್ಕಿ, ರವೆ, ಅದಕ್ಕೆ 1 ಕಪ್ ಮೊಸರು, ಗಟ್ಟಿ ಮೊಸರು ಪರವಾಗಿಲ್ಲ, ಒಟ್ಟು ಒಂದು ಮೊಸರು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ನೆನಿಬೇಕು. ಆ ಥರ ಮಿಕ್ಸ್ ಮಾಡಿ ಒಂದು 15 ನಿಮಿಷ ಇಟ್ಬಿಡಿ. ಅಂದರೆ ನಾವು ಈ ಕ್ಯಾರೆಟ್ ತುರಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟು ಅವೆಲ್ಲ ರೆಡಿ ಮಾಡ್ಕೊಳ್ಳೋ ಟೈಮ್ನಲ್ಲಿ ಇದನ್ನ ನೆನೆಸಿಟ್ಬಿಟ್ರೆ ನೆಂದಿರುತ್ತೆ. ನಂತರ ಮಿಕ್ಸಿ ಜಾರಿಗೆ ಈ ನೆಂದಂತಹ ಮಿಶ್ರಣವನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನೀರು ಜಾಸ್ತಿ ಬೇಡ, ಬೇಕು ಅಂದ್ರೆ ಹಾಕ್ಬೋದು, ತೊಂದರೆ ಇಲ್ಲ. ನೀರು ಹಾಕಿ ರುಬ್ಕೊಳ್ಳಿ. ಪಡ್ಡು ಹಿಟ್ಟಿನ ಹದಕ್ಕೆ ಬರುವ ಹಾಗೆ ಹಿಟ್ಟನ್ನ ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಜೀರಿಗೆ, ಹಸಿ ಶುಂಠಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪಡ್ಡು ಹೆಂಚು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿ ಪಡ್ಡನ್ನು ರೆಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಎರಡು ಸೈಡು ಬೆಂದ ನಂತರ ಅದನ್ನು ಚಟ್ನಿ ಮತ್ತು ತುಪ್ಪದೊಂದಿಗೆ ಸವಿಲಿಕ್ಕೆ ಕೊಡಿ. ಹಿಟ್ಟಿಗೆ ಖಾರ ಹಾಕಿರೋದ್ರಿಂದ ಚಟ್ನಿ ಬೇಕೇ ಬೇಕು ಅಂತ ಏನಿಲ್ಲ. ಮತ್ತು ಈರುಳ್ಳಿ ಆಪ್ಷನಲ್ಲು. ಈಗ ಹಬ್ಬಗಳಿಲ್ಲ ಅಂದಿದ್ದಿಂದಲ್ಲಿ ನಾವು ಇದಕ್ಕೆ ಈರುಳ್ಳಿಯನ್ನು ಕೂಡ ಹಾಕ್ಕೋಬಹುದು. ನಿಮಗೆ ಈ ಅಡುಗೆ ಇಷ್ಟ ಆಗಿದ್ರೆ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜೆ ಮಂಗಳೂರು, ಸಾ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.